ಹಲೋ ಎವ್ರಿವನ್, 63ನೇ ಪ್ರಶ್ನೆಯನ್ನ ನೋಡೋಣ. ಎ, ಬಿ, ಸಿ ಮತ್ತು ಡಿ ದ್ರಾವಣಗಳ pH ಮೌಲ್ಯಗಳು ಕ್ರಮವಾಗಿ 2, 6, 8 ಮತ್ತು 13 ಆಗಿದೆ. ಹಾಗಾದರೆ ಈ ದ್ರಾವಣಗಳಲ್ಲಿ ಯಾವ ದ್ರಾವಣವು ಹೆಚ್ಚು H+ ಮತ್ತು ಯಾವ ದ್ರಾವಣವು ಹೆಚ್ಚು OH- ಅಯಾನುಗಳ ಸಾರತೆಯನ್ನು ಹೊಂದಿದೆ? ಏಕೆ? ತಟಸ್ಥ ಲವಣಗಳನ್ನು ಪಡೆಯಲು ಯಾವ ದ್ರಾವಣಗಳನ್ನು ಪರಸ್ಪರ ವರ್ತಿಸುವಂತೆ ಮಾಡಬಹುದು? pH ಮೌಲ್ಯ ಎ, ಬಿ, ಸಿ, ಡಿಗಳ pH ಮೌಲ್ಯ ಎಷ್ಟೆಷ್ಟಂತ ಹೇಳಿದ್ದಾರೆ. ಎ pH ಮೌಲ್ಯ 2, ಬಿ ದ್ರಾವಣ ಬಿಯ pH ಮೌಲ್ಯ 6, ಸಿ pH ಮೌಲ್ಯ 8 ಮತ್ತು ಡಿ pH ಮೌಲ್ಯ 13 ಆಗಿದೆ. ಯಾವ ದ್ರಾವಣ ಹೆಚ್ಚು H+ ಅನ್ನ ಹೊಂದಿದೆ ಹಾಗೂ ಯಾವುದು ಹೆಚ್ಚು OH- ಅನ್ನ ಹೊಂದಿದೆ ಅಂತ ಕೇಳ್ತಾ ಇದ್ದಾರೆ. H+ ಅಯಾನುಗಳು ಹೆಚ್ಚಾದಂತೆ pH ಮೌಲ್ಯ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಈ ಒಂದು ಅಂಶವನ್ನ ನೋಡಿದ್ರೆ ಯಾವ ದ್ರಾವಣದ pH ಅತಿ ಕಡಿಮೆ ಇರುತ್ತೋ ಆ ದ್ರಾವಣದಲ್ಲಿ H+ ಅಯಾನುಗಳ ಸಂಖ್ಯೆ ಜಾಸ್ತಿ ಇರುತ್ತೆ. ಹಾಗಾಗಿ ಅತಿ ಕಡಿಮೆ pH ಮೌಲ್ಯ ಹೊಂದಿರೋದು ದ್ರಾವಣ ಎ ಆಗಿರೋದಕ್ಕೆ ದ್ರಾವಣ ಎ ಅತಿ ಹೆಚ್ಚು H+ ಅಯಾನುಗಳನ್ನ ಹೊಂದಿದೆ. ಇನ್ನು OH- ಅಯಾನುಗಳ ಸಂಖ್ಯೆ ಹೆಚ್ಚಾದಂತೆ pH ಮೌಲ್ಯ ಹೆಚ್ಚಾಗುತ್ತದೆ. ಆಮ್ಲಗಳಾದ್ರೆ H+ ಅಯಾನುಗಳ ಸಂಖ್ಯೆ ಹೆಚ್ಚಾದಂತೆ pH ಮೌಲ್ಯ ಕಡಿಮೆ ಆಗುತ್ತೆ. ಆದರೆ OH- ಅಯಾನುಗಳ ಸಂಖ್ಯೆ ಹೆಚ್ಚಾದಂತೆ pH ಮೌಲ್ಯ ಕೂಡ ಹೆಚ್ಚಾಗತ್ತೆ. ಸೊ ಯಾವ ದ್ರಾವಣ ಅತಿ ಹೆಚ್ಚು pH ಅನ್ನ ಹೊಂದಿದೆಯೋ ಆ ದ್ರಾವಣದಲ್ಲಿ OH- ಗಳು ಕೂಡ ಜಾಸ್ತಿ ಇದೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬಹುದು. ಸೊ ದ್ರಾವಣ ಡಿ ಅತಿ ಹೆಚ್ಚು OH ಮೈನಸ್ಗಳನ್ನ ಹೊಂದಿದೆ. ಇದೆರಡು ಪ್ರಶ್ನೆ ಎಗೆ ಉತ್ತರಗಳಾದ್ರೆ, ಇನ್ನು ಪ್ರಶ್ನೆ ಬಿ, ತಟಸ್ಥ ಲವಣಗಳನ್ನು ಪಡೆಯಲು ಯಾವ ದ್ರಾವಣಗಳನ್ನು ಪರಸ್ಪರ ವರ್ತಿಸುವಂತೆ ಮಾಡಬಹುದು? ಆಮ್ಲ ಮತ್ತೆ ಪ್ರತ್ಯಾಮ್ಲ ವರ್ತಿಸಿದಾಗ ನಮ್ಗೆ ತಟಸ್ಥ ಲವಣ ಸಿಗತ್ತೆ. ಆಮ್ಲ ಮತ್ತೆ ಪ್ರತ್ಯಾಮ್ಲ ವರ್ತಿಸಿದಾಗ ತಟಸ್ಥ ಲವಣಗಳು ಸಿಗತ್ತೆ ನಮಗೆ. ಆದ್ದರಿಂದ ಇಲ್ಲಿ ಇದೆರಡು ಆಮ್ಲಗಳಾಗಿದೆ. ಯಾಕಂದ್ರೆ 0 ಮತ್ತು 7, pH ಮೌಲ್ಯ 0 ಮತ್ತು 7ರ ಮಧ್ಯದಲ್ಲಿ ಇರುವಂತಹ ಬೆಲೆ ಇದು. ಹಾಗಾಗಿ ಇವೆರಡು ಆಮ್ಲಗಳಾಗಿದೆ. ಇನ್ನು ಇದೆರಡು ಪ್ರತ್ಯಾಮ್ಲಗಳಾಗಿದೆ. ಆದ್ರೆ ನೀವು ಇದರಲ್ಲೂ ಗಮನಿಸೋದಿದ್ರೆ ಎ ಮತ್ತೆ ಡಿ ಪ್ರಬಲ ಆಮ್ಲ ಮತ್ತೆ ಪ್ರಬಲ ಪ್ರತ್ಯಾಮ್ಲಗಳಾಗಿದೆ. ಅತಿ ಕಡಿಮೆ pH ಬೆಲೆ ಇದೆ, ಹಾಗೆ ಅತಿ ಹೆಚ್ಚು pH ಬೆಲೆ ಇದೆ. ಹಾಗಾಗಿ ಇವೆರಡು ಪ್ರಬಲ ಆಮ್ಲ ಮತ್ತೆ ಪ್ರತ್ಯಾಮ್ಲಗಳಾಗಿದೆ. ಅದೇ ರೀತಿ pH 6 ಮತ್ತೆ pH 8 ನಾವು ದುರ್ಬಲ ಆಮ್ಲ ಮತ್ತೆ ದುರ್ಬಲ ಪ್ರತ್ಯಾಮ್ಲ ಅಂತ ತಗೊಳ್ಬಹುದು. ಹಾಗಾಗಿ ಎ ಮತ್ತೆ ಡಿ ವರ್ತಿಸಿದ್ರೆ ತಟಸ್ಥ ಲವಣ ನಮ್ಗೆ ಸಿಗತ್ತೆ. ಹಾಗೆ ಬಿ ಮತ್ತೆ ಸಿ ವರ್ತಿಸಿದ್ರು ಕೂಡ ನಮ್ಗೆ ತಟಸ್ಥ ಲವಣ ಸಿಗತ್ತೆ. ಆದ್ರೆ ಇಲ್ಲಿ ಇವೆರಡು ದುರ್ಬಲ ಆಗಿರೋದಕ್ಕೆ ಇವು ಪೂರ್ತಿಯಾಗಿ ಅಯಾನುಗಳಾಗಿ ವಿಭಜನೆ ಹೊಂದೋದಿಲ್ಲ. ಹಾಗಾಗಿ ನಾವು ಈ ಉತ್ತರವನ್ನ ಸೂಕ್ತವಾಗಿ ತಗೊಳ್ಬಹುದು, ಎ ಮತ್ತೆ ಡಿ. ಯಾಕಂದ್ರೆ ಪ್ರಬಲ ಆಮ್ಲ ಮತ್ತೆ ಪ್ರಬಲ ಪ್ರತ್ಯಾಮ್ಲ ಆಗಿದೆ ಇವೆರಡು.